ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಶುಭ ಗ್ರಹಗಳು ಯಾವುದು, ಅಶುಭ ಗ್ರಹಗಳು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಫಲಗಳನ್ನು ನಿರ್ಧಾರ ಮಾಡುವಾಗ, ಫಲಗಳನ್ನು ತಿಳಿಯುವಾಗ ನಾವು ಗ್ರಹಗಳ ಗುಣಗಳನ್ನು ಮೊದಲು ತಿಳ್ಕೊಳ್ಬೇಕು. ಆ ಗ್ರಹಗಳ ಶುಭತ್ವವನ್ನ ಅಶುಭತ್ವವನ್ನ ಮೊದಲು ನಾವು ವಿಚಾರ ಮಾಡಬೇಕು. ತದನಂತರ ನಾವು ಆ ಗ್ರಹಗಳ ಸ್ಥಾನ, ದೃಷ್ಟಿ, ಕುಳಿತುಕೊಂಡಿರುವ ಭಾವಗಳ ಬಗ್ಗೆ ವಿಚಾರ ಮಾಡಬೇಕು. ಹಾಗಾದರೆ ಯಾವ ಯಾವ ಗ್ರಹಗಳು ಶುಭ ಗ್ರಹಗಳು, ಯಾವೆಲ್ಲ ಗ್ರಹಗಳು ಅಶುಭ ಗ್ರಹಗಳು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಜ್ಯೋತಿಷ ಶಾಸ್ತ್ರದಲ್ಲಿ ಸೂರ್ಯ ಅಶುಭ ಗ್ರಹ ಅಲ್ಲ. ಸೂರ್ಯ ಗ್ರಹಗಳ ದೇವತೆ ಅಲ್ವಾ? ಇರಬಹುದು. ಆದರೆ ತನ್ನ ಸ್ವಭಾವ, ತನ್ನ ಗುಣದಿಂದ ಸೂರ್ಯ ಅಶುಭ ಗ್ರಹನಾಗ್ತಾನೆ, ಪಾಪಗ್ರಹನಾಗ್ತಾನೆ. ಎರಡನೆಯದಾಗಿ ಮಂಗಳ ಗ್ರಹ. ಮಂಗಳ ಗ್ರಹ ಹೆಸರಿನಲ್ಲೇ ಮಂಗಳ ಇರೋದ್ರಿಂದ ಅದನ್ನ ಯಾಕೆ ನಾವು ಅಶುಭ ಗ್ರಹ ಅಂತ ತಿಳಿಬೇಕು? ಇಲ್ಲ ಇಲ್ಲ, ಹೆಸರಿನಿಂದಲಾದರೂ ಸ್ವಲ್ಪ ಶುಭತ್ವವನ್ನ ಕೊಡಲಿ ಅನ್ನೋ ಕಾರಣಕ್ಕೆ ಈ ಮಂಗಳ ಗ್ರಹಕ್ಕೆ ಮಂಗಳ ಅನ್ನೋ ಹೆಸರನ್ನ ನಮ್ಮ ಪೂರ್ವಜರಿಂದ ಇಡಲಾಗಿದೆ ಹೊರತು ಮಂಗಳ ಗ್ರಹ ಶುಭ ಗ್ರಹವಲ್ಲ, ಅದು ಅಶುಭ ಗ್ರಹ, ಪಾಪಗ್ರಹ. ಮೂರನೆಯದಾಗಿ ಶನಿ. ನಾವು ಈ ಹಿಂದೆ ಶನಿಯ ಕಾರಕತ್ವಗಳ ಬಗ್ಗೆ ತಿಳಿಬೇಕಾದ್ರೆ ಶನಿಗೆ ಯಾಕೆ ಈ ಪಾಪತ್ವ ಬಂತು ಅನ್ನೋದನ್ನ ತಿಳ್ಕೊಂಡಿದ್ದೇವೆ. ಹಾಗಾಗಿ ಶನಿಯೂ ಸಹ ಪಾಪಗ್ರಹವಾಗುತ್ತೆ, ಅಶುಭ ಗ್ರಹವಾಗುತ್ತೆ. ಕೊನೆಯದಾಗಿ ರಾಹುಕೇತುಗಳು ದೈತ್ಯ ಮೂಲವಾದ್ದರಿಂದ ಅವೂ ಸಹ ಪಾಪಗ್ರಹಗಳಾಗತ್ತೆ, ಅಶುಭ ಗ್ರಹಗಳಾಗತ್ತೆ. ಈ ಐದು ಗ್ರಹಗಳು ನೈಸರ್ಗಿಕವಾಗಿ ಜ್ಯೋತಿಷ ಶಾಸ್ತ್ರದಲ್ಲಿ ಅಶುಭ ಗ್ರಹಗಳು ಅಥವಾ ಪಾಪಿ ಗ್ರಹಗಳು ಎಂಬ ಹೆಸರಿನಿಂದ ಕರೆಯಲ್ಪಡುತ್ತೆ. ಹಾಗಾದ್ರೆ ಜ್ಯೋತಿಷ ಶಾಸ್ತ್ರದಲ್ಲಿ ನೈಸರ್ಗಿಕವಾಗಿ ಶುಭ ಗ್ರಹಗಳು ಯಾವುದು? ಗುರು ಹಾಗೂ ಶುಕ್ರ, ಈ ಎರಡು ಗ್ರಹಗಳು ಮಾತ್ರ ಸದಾ ನೈಸರ್ಗಿಕ ಶುಭ ಗ್ರಹಗಳು ಎಂಬುದಾಗಿ ನಾವು ಪರಿಗಣಿಸ್ತೇವೆ. ಅಲ್ಲ, ಚಂದ್ರ ಮತ್ತೆ ಬುಧ ಇವರಿಬ್ಬರೂ ಸಹ ಶುಭ ಗ್ರಹಗಳೇ ಅಲ್ವಾ? ಅದನ್ನ ಯಾಕೆ ನೀವು ಹೇಳ್ತಾ ಇಲ್ಲ?
ನೋಡಿ, ಬುಧ ಹಾಗೂ ಚಂದ್ರ ಈ ಎರಡು ಗ್ರಹಗಳು ಸಹ ಸ್ಥಿತಿಗೆ ಅನ್ವಯ, ಸ್ಥಿತಿಯ ಅನುಸಾರ ಶುಭತ್ವವನ್ನು ಅಥವಾ ಅಶುಭತ್ವವನ್ನು ಬೀರುತ್ತೆ. ಹಾಗಾದ್ರೆ ಈ ಚಂದ್ರ ಹಾಗೂ ಬುಧ ಯಾವ ಯಾವ ಸಮಯದಲ್ಲಿ ಶುಭತ್ವವನ್ನ ಅಥವಾ ಅಶುಭತ್ವವನ್ನ ಕೊಡುತ್ತೆ ಅನ್ನೋದನ್ನ ಈಗ ನೋಡೋಣ. ಜ್ಯೋತಿಷ ಶಾಸ್ತ್ರದಲ್ಲಿ ಬುಧನನ್ನ ನಾವು ಬಾಲಕ ಎಂಬುದಾಗಿ ಹಿಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೇವೆ. ಜ್ಯೋತಿಷ ಶಾಸ್ತ್ರದಲ್ಲಿ ಬುಧಗ್ರಹ ಇನ್ನೂ ಬಾಲಕನಾಗಿರೋದ್ರಿಂದ, ಹುಡುಗನಾಗಿರೋದ್ರಿಂದ ಆತ ಒಳ್ಳೆ ವ್ಯಕ್ತಿಯ ಸಂಪರ್ಕ ಮಾಡಿದ್ರೆ, ಆತ ಒಳ್ಳೆ ಗ್ರಹಗಳ ಸಂಪರ್ಕ ಮಾಡಿದ್ರೆ ಒಳ್ಳೆಯ ಫಲಗಳನ್ನು ಕೊಡ್ತಾನೆ. ಪಾಪಿ ಗ್ರಹಗಳ ಸಂಪರ್ಕ ಮಾಡಿದ್ರೆ ಪಾಪ ಫಲಗಳನ್ನು ಕೊಡ್ತಾನೆ. ಅರ್ಥ ಏನು? ಅರ್ಥ, ಬುಧಗ್ರಹ ಶುಭ ಗ್ರಹಗಳ ಸಂಪರ್ಕದಲ್ಲಿದ್ದಾಗ ತಾನೂ ಸಹ ಶುಭ ಫಲಗಳನ್ನು ನೀಡ್ತಾನೆ. ಅಶುಭ ಗ್ರಹಗಳ ಸಂಪರ್ಕದಲ್ಲಿದ್ದಾಗ ಅಶುಭ ಫಲಗಳನ್ನು ಕೊಡ್ತಾನೆ. ಹಾಗಾದ್ರೆ ಚಂದ್ರನ ಫಲಗಳನ್ನು ಹೇಗೆ ತಿಳ್ಕೊಳ್ಳೋದು? ನೋಡಿ, ಚಂದ್ರನ ಬಗ್ಗೆ ನಾನು ನಿಮಗೆ ಕೆಲವು ವಿಷಯಗಳನ್ನು ಹೇಳಬೇಕು. ಚಂದ್ರ ಯಾವಾಗ ಶಕ್ತಿಯುತನಾಗಿರ್ತಾನೆ, ಸೂರ್ಯನಿಂದ ದೂರ ಇರ್ತಾನೆ, ಆಗ ಆತ ಶುಭಕರನಾಗಿರ್ತಾನೆ, ಶುಭ ಫಲಗಳನ್ನು ಕೊಡ್ತಾನೆ. ಚಂದ್ರ ಸೂರ್ಯನಿಗೆ ಎಷ್ಟು ಹತ್ತಿರವಾಗ್ತಾನೋ ಅಷ್ಟೂ ಸಹ ದುರ್ಬಲನಾಗ್ತಾನೆ, ಅಶಕ್ತನಾಗ್ತಾನೆ ಹಾಗೂ ಅಶುಭ ಫಲಗಳನ್ನು ಕೊಡ್ತಾನೆ. ಹಾಗಾದ್ರೆ ಚಂದ್ರ ಯಾವಾಗ ಬಲವಂತನಾಗಿರ್ತಾನೆ? ಚಂದ್ರ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಹಿಡಿದು ಕೃಷ್ಣ ಪಕ್ಷದ ಸಪ್ತಮಿಯವರೆಗೆ, ಶುಕ್ಲ ಪಕ್ಷದ ಅಷ್ಟಮಿಯಿಂದ ಹಿಡಿದು ಕೃಷ್ಣ ಪಕ್ಷದ ಸಪ್ತಮಿಯವರೆಗೆ ಚಂದ್ರ ಬಲಾಢ್ಯನಾಗಿರ್ತಾನೆ, ಶುಭಕರನಾಗಿರ್ತಾನೆ, ಶುಭ ಫಲಗಳನ್ನ ಕೊಡ್ತಾನೆ. ಉಳಿದ ಸಮಯದಲ್ಲಿ ಚಂದ್ರ ಅಶಕ್ತನಾಗಿರ್ತಾನೆ, ದುರ್ಬಲನಾಗಿರ್ತಾನೆ, ಅಶುಭ ಫಲಗಳನ್ನ ಕೊಡ್ತಾನೆ. ಈಗ ನಿಮಗೆ ಅರ್ಥವಾಯಿತು, ಬುಧ ಯಾವಾಗ ಶುಭ ಫಲಗಳನ್ನ ಕೊಡ್ತಾನೆ, ಚಂದ್ರ ಯಾವಾಗ ಶುಭ ಫಲಗಳನ್ನ ಕೊಡ್ತಾನೆ ಅನ್ನೋದು. ಇದುವರೆಗೂ ನಾವು ಗ್ರಹಗಳ ನೈಸರ್ಗಿಕ ಶುಭತ್ವ ಹಾಗೂ ಅಶುಭತ್ವಗಳ ಬಗ್ಗೆ ಮಾತನಾಡಿದ್ವಿ. ಈಗ ನಮಗೆ ಯಾವ ಗ್ರಹಗಳು ಶುಭ ಫಲಗಳನ್ನು ಕೊಡುತ್ತೆ, ಯಾವ ಗ್ರಹಗಳು ಅಶುಭ ಫಲಗಳನ್ನು ಕೊಡುತ್ತೆ ಹಾಗೂ ಈ ಬುಧ ಹಾಗೂ ಚಂದ್ರರು ಯಾವ ಯಾವ ಸಂದರ್ಭಗಳಲ್ಲಿ ಶುಭ ಫಲಗಳನ್ನು ಅಶುಭ ಫಲಗಳನ್ನು ಕೊಡ್ತಾರೆ ಅನ್ನೋದು ಗೊತ್ತಾಯಿತು. ಕೃಷ್ಣಾರ್ಪಣ.